ಏ ಬೆಳ್ಳಿ ಮೂಡಿತಾ ಕೋಳಿ ಕೂಗಿತ, ಕಕ ಕಕ ಅಂತ ಕೋಳಿ ಕೂಗಿತ, ತಾನಾಗೆ ರಂಗು ಚೆಲ್ಲಿ ಆಮೇಲೆ ಆಮೇಕಿನ ಹತ್ತಿರ ಏರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತಾ ಕಕ ಕಕ ಕ ಅಂತ ಕೋಳಿ ಕೂಗಿತ. ಯಾಕ ಮಂಜ ಇಷ್ಟೊಂದು ಖುಷಿ ಖುಷಿಯಾಗಿ ಹಾಡೆಲ್ಲ ಬೆಳ ಬೆಳಗ್ಗೆ ಹಾಡೆಲ್ಲ ಹೇಳ್ತಿದ್ದ? ಹಾ, ಏನಾತಲ್ಲ ನಿಂಗೆ? ಓ, ಯಾವ್ದೋ ಪ್ರಪ್ರಥಮ ಬಾರಿಗೆ ಹೋಮ್ವರ್ಕ್ ಎಲ್ಲ ಬರ್ದ್ಬಿಟ್ಟವನೆ ಅನ್ನಿಸ್ತೈತಿ, ಅದಕ್ಕೆ ಇಷ್ಟೊಂದು ಖುಷಿಯಾಗಿರ್ಬೇಕು. ಏಯ್ ಏ ಮೋಟ್ಸ್ವಾಮಿ, ಆಹಾಹಾ, ಈ ಸಿಂಹ ಹೋಮ್ವರ್ಕ್ ಬರೆದ್ರು ಒಂದೇ ತರ, ಹೋಮ್ವರ್ಕ್ ಬರಲಿಲ್ಲ ಅಂದ್ರೂ ಒಂದೇ ತರ ಕಣಮಣಿ ಇರೋದು. ನಿನ್ನಂಗೆ ಹೋಮ್ವರ್ಕ್ ಏನಾನ ಬರ್ಲಿಲ್ಲ ಅಂದ್ರೆ ನಾನ್ ಬರ್ದಿಲ್ಲ, ನಾನ್ ಮರ್ತು ಬಂದ್ಬಿಟ್ಟೆ ಅಂತಾನ ಹೆಂಗ್ಸತ್ತಂಗೊಳಗ. ನಾನ್ ಯಾರು ಗೊತ್ತೇ? ಗೊತ್ತು ತಾನೇ? ಲಯನ್ ಲಯನ್, ಬಾಲ ಒಂದಿಲ್ಲ ಅಷ್ಟೇನ, ಒಳ್ಳೆಲ್ಲ ಹಂಗೇವೆ ಹಾಕಿ ಕುಡ್ದು ಬಿಡ್ತೀನಿ. ಬಾಲಿಲ್ಲ ಅಂಬುದೇನೋ ಸರಿ ಕಣ ಮಂಜ, ಆದ್ರೆ ನೀನ್ ಸಿಂಹ ಅಲ್ಲ, ಕೋತಿ ನನ್ನ ಮಗ. ಹೋಯ್, ಆ ನೀನ್ ಕೋತಿ, ಚಿಂಪಾಂಜಿ ಚಿಂಪಾಂಜಿ ನೀನು. ನಿನಗೂ ಬಾಲ ಒಂದು ಬಾಲ ಯಾಕಿಲ್ಲ ನಿನ್ಗೆ? ನಿನಗ್ ಬಾಲ ನೋಯ್ತೆ ತಲೆ ಮೇಲೆ ನೋಡಿ ಹಂಗೆ ಯಾಕೊಳ್ತೈತ್ ಬಾಲ. ಹಾ, ನನಗೆ ಹೇಳಕ್ ಗೊತ್ತೋಳಿ, ಸುಮ್ಮ ಕೂಕೊಂಡ್ರೆ ಸರಿ. ಆ ನಮ್ಮ ಅಣ್ಣಯ್ಯ ಗೆದ್ದವನೆ ಬಿಗ್ ಬಾಸ್ ಅಂತಾನ ಫುಲ್ ಖುಷಿಯಾಗಿ ಹಾಡ್ ಹೇಳ್ಕೊಂಬತ್ತಿದ್ರೆ ಇವಳ್ದೊಂದು ಮೋಟ್ ಸ್ವಾಮಿ. ಓಹೋ ಹೋ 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 ಹೋ, ಇದು ವಿಷಯ. ಬ್ಯಾಳಬೆಳಗ್ಗೆ ಕತ್ತೆ ರಾಗದಾಗ ಹಾಡು ಹೇಳ್ತಿರೋದು ಹನುಮಂತ ಬಿಗ್ ಬಾಸ್ ಗೆದ್ದಿರೋದಕ್ಕೋ. ಹ್ಮ್ ಹ್ಮ್ ಹ್ಞೂ ಮತ್ತೀಗ ನೀನು ತ್ರಿವಿಕ್ರಮ್ ಗೆಲ್ತಾನೆ, ರಜತ್ ಗೆಲ್ತಾನೆ ಅಂತ ಕೊಚ್ಕೊಂತಿದ್ದಲ್ಲ, ಏನಾದ ತ್ರಿ ತ್ರಿ ತ್ರಿವಿಕ್ರಮ್? ಹ, ಏನಾದ್ನ ಮಣಿ? ಯಾವತ್ತಿದ್ರು ಗೆಲ್ಲೋದು ನಾವೇ. ಹುಲಿ ಹುಲಿ, ಥು, ಹುಲಿ ಅಲ್ಲ, ಸಿಂಹ ಸಿಂಹ ಲಯನ್. ಆಹಾ, ಹೆಂಗ್ ಹೇಳ್ಕೊಂತಿದ್ದ ಮಣಿ? ಹ್ಮ್, ನನಗೆ ತ್ರಿವಿಕ್ರಮ್ ಅಂದ್ರೆ ಇಷ್ಟ, ಅವನು ಹೀರೋ ತರ ಅವನೇ, ಆಮೇಲೆ ರಜತ್ ಎಲ್ಲ ಹೀರೋ ತರ ಇದಾರೆ, ಅವರೆಲ್ಲ ನಂಬ್ತಿದ್ದೆ ಅಲ್ವೇ? ಹೀರೋ ತರ ನೋಡಕ್ಕಿರೋದಲ್ಲ ಕಣ ಮಣಿ, ಹೀರೋ ತರ ಆಟ ಆಡ್ಬೇಕು. ಹ್ಮ್, ಅಲ್ಲ ಅವ್ರು ಚೆನ್ನಾಗ್ ಆಡಿಲ್ಲ ಅಂತ ಏನಲ್ಲ, ನಮ್ಮ ಹನುಮಂತಣ್ಣನ್ ಮುಂದೆ ಅವ್ರೇನ್ ಚೆನ್ನಾಗ್ ಆಡ್ಲಿಲ್ಲ ಬಿಡು. ಆ, ಬಿಡು ಆತು. ತ್ರಿವಿಕ್ರಮೇ ಚೆನ್ನಾಗ್ ಆಡ್ಲಿಲ್ಲ. ಹ್ಮ್, ಚೆನ್ನಾಗ್ ಕಾಣಿಲ್ಲ ಅಂದ್ರೆ ನೂರ್ ದಿನ ಇರಕ್ಕಾಕೈತೆ. ಇವನು ಚೆನ್ನಾಗ್ ಕೇಳ್ತಾನೆ. ಏ ಅಮಣಿ, ನೂರ್ ದಿನ ಇರೋದು ಒಳ್ಳೆ ವಿಷಯನೇನ, ಆದ್ರೆ ಕಪ್ ತಕೊಂಬೇಕು ತಾನೆ. ಏ ಕಪ್ಪು ನಮ್ದೆ ಕಣಮಣಿ, ಈ ಸಲ ಕಪ್ ನಮ್ದೇ.
ಓಹೋ, ಬ್ಯಾಡವಲ್ಲ ಸಿರಿ ಇವನಿಗೆ, ಮೋಟ್ ಮಂಜಂಗೆ. ಆತ್ ಬಿಡು, ಹನುಮಂತ ಗೆದ್ದಿದ್ದು ನಮ್ಗೂನು ಖುಷಿನೇನ. ಏನು ನಮ್ಗೇನು ಹನುಮಂತ ಅಂದ್ರೆ ಆಗದೇ ಇಲ್ವೇನೋ, ದ್ವೇಷಿಸ್ತೀವೇನೋ ಮಂಗೆ ಹೇಳ್ತಾನೆ ಇವನು. ನಮ್ಗುನು ಹನುಮಂತ ಅಂದ್ರೆ ಇಷ್ಟನೇನು. ಹಳ್ಳಿ ಹಳ್ಳಿ ಕಡೆಯಿಂದ ಬಂದಿರೋ ಹುಡುಗ, ಅದನ್ನು ಚೆನ್ನಾಗ್ ಆಡ್ಯವನೆ, ಕಪ್ ಗೆದ್ದವನೆ, ಒಳ್ಳೇದು, ನಮಗೂ ಖುಷಿನೇನ. ಇಂಥ ತಕ ಲಾವಣಿ ಹೊಡೆದಿದ್ರಾಗೆ ಈಗ ಇದೊಂದು ತೂಕ ತೂಕ ಇರ ಮಾತಾಡ್ದೆ ಕಣಮಣಿ ಮಾಡ್ಸಮ್ಮಿ. ಹ್ಮ್ ಅಮಣಿ, ಹೌದು, ಈ ಮಿನಿ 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 ಮೀನಾಕ್ಷಿ, ನೀನ್ ಯಾಕೆ ಯಾತದು ಮಾತಾಡ್ತಿಲ್ಲ? ನೀನೇನ್ ಬಿಗ್ ಬಾಸ್ ನೋಡಲ್ವೇ? ಯಾರು ನಿನಗ್ ಫೇವ್ರೇಟು? ಹಾ ಪಿ ಮಂಜ, ನನ್ಗೂ ತ್ರಿವಿಕ್ರಮ್ ಮತ್ತೆ ಭವ್ಯ ಇಷ್ಟ. ಓಹೋ, ತ್ರಿವಿಕ್ರಮ ಭವ್ಯ. ಹ್ಮ್ ಆ ಭವ್ಯ ತ್ರಿವಿಕ್ರಮ್ನ ಹಿಂದ್ ಹಿಡ್ಕೊಂಡ್ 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 ಬಂದ್ಬಿಟ್ಲು. ಹಾ, ಫಿನಾಲೆ ತಕನ. ಹಾ, ಭವ್ಯ ಬೇರೆ ಇಷ್ಟನೇ ನಿಂಗೆ? ಅಯ್ಯೋ, ಅವ್ರು ಏನಾದ್ರೂ ಮಾಡ್ಲಿ, ಅವ್ರು ಚೆನ್ನಾಗ್ ಆಟ ಆಡ್ತಾ ಇದ್ರು, ಅದಕ್ಕೆ ನಮ್ ನನಗ್ ಅವ್ರಿಬ್ರು ಇಷ್ಟ. ನಿನಗೇನ್ ಕಷ್ಟ? ನಿನಗೆ ಹನುಮಂತ ಇಷ್ಟ ಅಂದಿದ್ದಕ್ಕೆ ನಾನೇನು ನಾವೇನಾದ್ರೂ ಹೇಳಿದ್ವಾ? ಇವನ್ ಮಾತ್ರ ಒಂಥರ, ಬೇರೆಯವ್ರು ಯಾರನ್ನೂ ಇಷ್ಟಪಡಂಗಿಲ್ಲ. ಏ ಅಮಣಿ, ನನಗದ್ನೆ ನೀವ್ ಯಾರು ಬೇರೆಯವ್ರನ್ನ ಇಷ್ಟಪಡಂಗಿಲ್ಲ ಅಂತಾನೆ. ಆಗ ನಿಮ್ ಇಷ್ಟನಮ್ಮ, ನಿಮ್ಗೆ ಯಾರು ಬೇಕಾದ್ರೂ ಇಷ್ಟ ಆಗ್ಬೋದು, ಅದಕ್ಕೆ ನಾನ್ ಹೇಳಕ್ ಆಕೈತೆ ನಿಮಗೆ ಇವ್ರನ್ನ ಇಷ್ಟಪಟ್ರಿ ಅಂತಾನೆ. ಓ, ಆದ್ರೂನು ನಾವ್ ಇಷ್ಟಪಟ್ಟಿರೋದೇ ಕಪ್ ಹೊಡೆದಾಗ ಅದ್ರ ಫೀಲಿಂಗ್ ಫೀಲಿಂಗೇ ಬ್ಯಾರೆ ಅಲ್ವೇ? ಅಲ್ವೇ ಅಂತ ನಿಮ್ಮನ್ ಕೇಳ್ತಿದೀನಿ ನೋಡು, ಪಾಪ ನಿಮಗ್ ಗೊತ್ತಾಗಲ್ಲ. ಹಾ, ನೀವು ಫಿನಾಲೆ ತಕ ಬಂದಿರೋದೇ ಹೆಚ್ಚು, ಇನ್ ಕಪ್ಪೆಲ್ಲ ಕೊಡ್ತಾರೆ, ಯಾ ಸೆಟೆ ಬಿಡು. ಏ ಅತ್ತಿ ತ್ರಿವಿಕ್ರಮ್ ಕೈ ಎಷ್ಟಪ್ಪ ಇಲ್ಲ ಮೋಟ್ ಮಂಜ, ಇನ್ನ ಬೇಡಲ್ಲ, ಎಷ್ಟ್ ಮಾತಾಡ್ಚ? ಹೇಳ್ತೀನಿ ತಡಿ ತ್ರಿವಿಕ್ರಮ್ ಹೋಗಿ. ಓ ಹೇಳು ಹೇಳು, ನಾನು ಏನಿಲ್ಲ, ಮಂಜಣ್ಣ ಮಂಜಣ್ಣಂಗೆ ಹೇಳ್ತೀನಿ ಅಷ್ಟೇ. ಹಾಡು ಹೇಳಿ ಗೊತ್ತಲ್ಲ, ಹಂಗೆ ಹೆದರ್ಕೊಂಡ್ಬಿಡ್ಬೇಕು. ಆಕಾಶದಲ್ಲಿ ನೀ ದೀಪವಾದೆ ಅಂತಾನೆ ಕೇಳಿದ್ದೆ ತಾನೆ ಹಾಡಿ. ಹಂಗೆ ನನಗಿಂತ ಕರ್ಕಶ ಧ್ವನಿಗೆ ಹಾಡು ಹೇಳೋದು. ಹ್ಮ್, ಕಿವಿ ರಗುತ್ ಬಂದ್ಬಿಡ್ಬೇಕು ಹಂಗೇನ. ಯಾರೆಲ್ಲ ಮಂಜ ಹಾಡು ಹೇಳೋದು? ಯಾರು ಯಾಕೆ ನನ್ನೆನ್ನ ಬೈಗೀಕಂತಿದ್ಯಲ್ಲ? ಇವನೊಬ್ಬ ನಂದೆಲ್ಲಿಗ್ಲಿ ಕಾಸಿನ ಕೊಡು ಬೊಮ್ಮಂಗ್ ಬಂದ್ಬಿಡ್ತಾನೆ. ನಾನು ಸ್ವಾಮಿನೂ ಬಿಗ್ ಬಾಸ್ ಗೆದ್ದಿದ್ನಲ್ಲ ಹನುಮಂತಣ್ಣ, ಅವರು ಮತ್ತೆ ತ್ರಿವಿಕ್ರಮ್ ಬಗ್ಗೆ ಮಾತಾಡ್ತಿದ್ವಿ, ನಿನ್ ಬಗ್ಗೆ ಯಾವನ್ ಮಾತಾಡ್ತಾನೆ? ಓಹೋ, ಏನ್ ಇವನು ಬಿಗ್ ಬಾಸ್ ಹೋಗಿದ್ದ ಮಾತಾಡಕ್ ಇವನ್ನ? ಏ ಹೋಗಸ್ಕೆ. ಅಪ್ಪಿ ಅಪ್ಪಿ ಲಾಕಿ ಬೇಕಿತ್ತೆ ನಿನಗೆ ಈ ಬೇಡಲ್ ತಗೋ ಬೈಸ್ಕೊಂಬದು. ಬಾ ಕೂಕ, ಅವ್ನು ಏಟ್ ಹೇಳಿರೋ ಅಷ್ಟೇನ, ಅವ್ನ್ ಬುದ್ಧಿ ಹೇಳ್ಬಿಡ್ತಾನ ಬಾ.
ಎಲ್ಲ ಮೋಟ್ ಸ್ವಾಮಿ, ನನ್ಗೂ ನಮ್ಮ ಲೋಕಿಗೆ ತಂದಿಟ್ಟಿದ್ದೆ ನೀನ್ ಪಿಟಿಂಗ. ನಾನು ಹನುಮಂತಣ್ಣಾದ್ರೆ ಅವನ್ ದಂಡ್ರಾಜಿದ್ದಂಗೆ. ನಮ್ ದೋಸ್ತ ದೋಸ್ತ ಅವನು. ಹ್ಮ್ ಹಾ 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 ನೀನ್ ಹೇಳ್ಬಿಟ್ರೆ ಅವ್ನು ಕೇಳಲ್ಲ. ಹ್ಮ್ ಹಾ, ಈ ಲಯನ್ ಲಯನ್ಗೆ ಅವನು ಟೈಗರ್ ಇದ್ದಂಗೆ. ಹ್ಮ್ ತಿಳ್ಕ ಅದನ್ನ. ನೀನ್ ಏನೇನೋ ಹೋಗಿ ಪಿಟಿಂಗ್ ಇಕ್ಬೋದು ಅಂತ ಅನ್ಕೋಬೇಡ. ಹ್ಞೂ ಕಣಮ್ಮಿ ಸೊಮೆ, ನೀನಂಗೆಲ್ಲ ಏನೇನೋ ಹೇಳ್ಬೇಡ. ಲಯನ್ ಲಯನ್ ಅವನು. ಹ್ಞೂ, ಹೋದ್ ವಾರ ತಾಂಡೆ ತಾನೇನ ಇಂಜೆಕ್ಷನ್ ಇಕ್ಕಿಸ್ಕೊಂಡು ಒಂದು ಲಯನ್ ಇನ್ನ ಸ್ಟ್ರಾಂಗ್ ಆಗಿ ಬಂದೈತೆ. ಹ್ಞೂ. ಈ ಬೇಡಲ್ಲ, ಅವಳು ಕೇಳಿಲ್ಲನ? ಇಂಜೆಕ್ಷನ್ ಕೊಟ್ಟಿದ್ರ, ಬಾಟ್ಲ್ ಹಾಕಿದ್ರ, ಅಡ್ಮಿಟ್ ಮಾಡಿದ್ರ ಅಂತ ಕೇಳಿಲ್ಲ ಅವಳು. ಎಷ್ಟ್ ಮಾತಾಡ್ಬೇಕು ಅಷ್ಟ್ ಮಾತಾಡು ಲೋಪರ್ ನನ್ ಮಗನೇ. ಇಂಜೆಕ್ಷನ್ ಕೊಡ್ಸಿದ್ದು, ಆಮೇಲೆ ಅಳ್ತಿದ್ದೆ ಇಂಜೆಕ್ಷನ್ ಕೊಡುವಾಗ ನಾನು ಪಾಶ ಬಿಗ್ಗಿ ಒದ್ಮಿಡ್ಕೊಂಡಿದ್ವಿ ಅಂತ ಎಲ್ಲ ಹೇಳ್ಬಿಡ. ಇನ್ಯಾಕೆ? ಇವನು ಯಾರಲ್ಲ ಇವನು? ನಾನು ಇವನ್ನ ಸಪೋರ್ಟ್ ಮಾಡ್ಕೊಂಡ್ ಮಾತಾಡ್ತಿದ್ರೆ ಇವನ್ ನನ್ನ ಮಾನ ಮರ್ಯಾದೆ ಎಲ್ಲ ಆ ಒಂದ್ ಸತಿ, ಆ ಎರಡ್ ಸತಿ, ಆ ಮೂರ್ ಸತಿ ಅಂತ ಹರಾಜ್ ಹಾಕ್ತಾನೆ. ಆ ಓ, ಹಿಂಗೆ <laughs> ಗೊತ್ತಾಗ್ಲಿಲ್ಲ ಕಣ್ ಬಿಡ ಮಂಜ. ಸುಮ್ನೆ ಅದು ಆ ಹುಡ್ಗಿಗೆ ಗ್ಯಾಪ್ ನುಚ್ಚಿರಲ್ ಬಿಡು, ಮರ್ತೋಗಿರ್ತೈತಿ. ನೀನೇ ಇನ್ನೊಂದ್ ಎರಡು ಮೂರ್ ಸತಿ ಅದನ್ನೇ ಒತ್ತಿ ಒತ್ತಿ ಹೇಳಿರೆ ಆಮೇಲೆ ಮುಂಜೊಳ್ತಿದ್ನಂತೆ ಮುಂಜೊಳ್ತಿದ್ದಂತೆ ಇಂಜೆಕ್ಷನ್ ಕೊಡುವಾಗ ಅಂತಾನೆ ಈ ಸ್ಕೂಲ್ ತುಂಬಾ ಹೇಳ್ಕೊಂಬತ್ತಾಳೆ. ಹೆಂಗನ ಮಾಡಿ ಇದನ್ನ ಎಂತದಿದು ಈ ವಿಷಯನ ಬ್ಯಾರೆ ಬ್ಯಾರೆ ಕಡೆಗೆ ತಿರುಗಿಸು. ನಿನ್ಗೇನು ಹೇಳ್ಕೊಡ್ಬೇಕು ಇಂಥದ್ರಾಗೆಲ್ಲ ಪಂಟ ಪಂಟ ನೀನು. ಹಿಂಗ್ ಹೇಳಿ ಹೇಳಿ ಏನೋ ಒಂದ ಮಾಡ್ಬಿಡ್ತೀರ. ಹ್ಮ್ ಏ ಏನು ಮಾಡಿಲ್ ಕಂಬಿಡಲ್ಲ ಮುಂಜ. ಏ ಸುಮ್ ಸುಮ್ನೆ ನೀವು ರೋಜ್ ಆಗ್ತಾನೆ ಹಾಕೋನು. ಹ್ಮ್ ಸರಿ ಬಿಡು, ಇದನ್ನ ಮಾತಾಡ್ಬೇಡ. ಇನ್ನೇ ಮೇಷ್ಟ್ರು ಬರ್ತಾರೆ. ನಡಿ ನಡಿ, ಸುಮ್ಮ ಕೂಕಮ್ಮನ, ಎಲ್ಲ ಮರ್ತೋಕೈತ ಹುಡುಗಿ ಹಂಗೊಂದು. ಬಾ ಬಾ. ಸ್ನೇಹಿತರೆ, ನಿಮಗೆಲ್ಲ ಹನುಮಂತನ ಗೆದ್ದಿದ್ದು ಖುಷಿ ಆತೆ ಇಲ್ಲ? ನಿಮಗೆ ಯಾರು ಗೆಲ್ಲೋಕಾಯ್ತು ಅನ್ನೋದನ್ನ ಕಮೆಂಟ್ ನ ತಿಳಿಸ್ರಿ. ಹನುಮಂತಣ್ಣ ಗೆದ್ದಿದ್ದೆ ಖುಷಿ ಆತು ಅಂದ್ರೆ ಎಲ್ಲಾರನ್ನು ಲೈಕ್ ಮಾಡ್ರಿ. ಹ್ಮ್ ಹ್ಮ್ ನೋಡ್ತಿರೋರೆಲ್ಲ ಹಂಗೇನ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗ ಅನ್ನಿಸ್ತು ಅಂತಾನೆ. ಹೊಸದಾಗಿ ನಮ್ ಚಾನಲ್ ಬಂದಿದ್ರೆ, ನಮ್ಮ ವಿಡಿಯೋ ನೋಡ್ತಿದ್ರೆ ನಮ್ಮ sira sogadu ಯೂಟ್ಯೂಬ್ ಚಾನೆಲ್ನ ಕೆಲವರು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹ್ಮ್ ಆಮೇಲೆ ನಿಮ್ ಫ್ರೆಂಡು ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡ್ರಿ. ಹ್ಮ್ ಹ್ಮ್ ಸರಿ, ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಹ್ಮ್ ಟಾಟಾ, ಬಾಯ್ ಬಾಯ್.